ಹಾಯ್ ಹಲೋ ನಮಸ್ಕಾರ. ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಶ್ರೀ ರಾಮ್ ಅಂಡ್ ಕೋ ಸರ್ಕಲಲ್ಲಿ ನಾನಿದ್ದೀನಿ. ಇಲ್ಲಿ ಮೂವತ್ತ್ಮೂರನೇ ವರ್ಷದ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ರಾಮ್ ಅಂಡ್ ಕೋ ಸರ್ಕಲ್ ಗೆಳೆಯರ ಬಳಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಭಿನ್ನವಾದ ಶೈಲಿಯಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಏನು ಕಾನ್ಸೆಪ್ಟ್ ಅಂದರೆ ಬೇಲೂರು ಹಳೆಬೀಡಿಯ ಒಂದು ಶಿಲೆಯ ಆಕಾರದಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ. ಬನ್ನಿ, ಆ ಗಣಪತಿಯ ವಿಶೇಷತೆ ಏನನ್ನೋದನ್ನ ನೋಡ್ಕೊಂಬರೋಣ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಆರಂಭದಲ್ಲಿ ಕ್ಷೇತ್ರ ನಾಯಕನಾಗಿರ್ತಕ್ಕಂಥ ವರಸಿದ್ಧಿ ವಿನಾಯಕ ಮಹಾಸ್ವಾಮಿಯ ದಿವ್ಯ ಪಾದಾರಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಪ್ರತಿ ವರ್ಷದಂತೆ ರಾಮ್ ಅಂಡ್ ಕೋ ಸರ್ಕಲಲ್ಲಿ ಈ ವರ್ಷವೂ ಕೂಡ ಭಾದ್ರಪದ ಶುದ್ಧ ಚೌತಿ ಎಂದು ಮಹಾಗಣಪತಿಯ ಮಹೋತ್ಸವವನ್ನು ಆರಂಭಿಸಲಾಗಿದೆ, ಪ್ರಾರಂಭ ಮಾಡಲಾಗಿದೆ. ಈ ರಾಮ್ ಅಂಡ್ ಕೋ ಸರ್ಕಲಲ್ಲಿ ಮೂವತ್ತ್ಮೂರು ವರ್ಷಗಳಿಂದ ಭಾದ್ರಪದ ಶುಕ್ಲದ ಚೌತಿಯಂದು ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡಿ, ಜೊತೆಗೆ ಸಕಲ ವಾದ್ಯಗಳಿಂದ ಮಹಾಗಣಪತಿಯನ್ನು ವಿಸರ್ಜನೆ ಮಾಡಲಾಗ್ತಾ ಇದೆ. ಈ ವರ್ಷ ಅದರಲ್ಲಿ ಮಹಾರಾಜನ ಮಂಟಪದಲ್ಲಿ ಮಹಾಗಣಪತಿಯನ್ನು ಮಹಾರಾಜನಂತೆ ಪ್ರತಿಷ್ಠಾಪನೆ ಮಾಡಿ ಹನ್ನೊಂದು ದಿವಸಗಳವರೆಗೆ ನಿತ್ಯವೂ ಪೂಜೆ, ಜೊತೆಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಒಂದಿಷ್ಟು ಪ್ರಸಾದ, ಜೊತೆಗೆ ಹತ್ತನೇ ದಿವಸ ವಿಶೇಷವಾಗಿ ಅನ್ನ ಸಂತರ್ಪಣೆಯೊಂದಿಗೆ ಹನ್ನೊಂದನೇ ದಿವಸ ಮಹಾಗಣಪತಿಯನ್ನು ಸಕಲ ಮಂಗಳ ವಾದ್ಯಗಳೊಂದಿಗೆ ಮಹಾಗಣಪತಿಯನ್ನು ವಿಸರ್ಜನೆ ಮಾಡಲಾಗ್ತಾ ಇದೆ. ಪ್ರತಿ ವರ್ಷದಕ್ಕಿಂತಲೂ ಕೂಡ ಈ ವರ್ಷ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ವರ್ಷ ವರ್ಷವೂ ಕೂಡ ಮಹಾಗಣಪತಿಯ ದರ್ಶನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ಮಹಾಗಣಪತಿಯ ದರ್ಶನವನ್ನು ಮಾಡಿ ಮಂಟಪ ನೋಡಿ ತುಂಬ ಖುಷಿ ಆಗ್ತಾ ಇದ್ದಾರೆ. ಜೊತೆಗೆ ಮಹಾಗಣಪತಿ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಮಹಾಗಣಪತಿಯ ದರ್ಶನವನ್ನು ಮಾಡಿ ದಾವಣಗೆರೆಯ ಸಮಸ್ತ ಸದ್ಭಕ್ತರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕ್ಷೇತ್ರ ನಾಯಕನಾಗಿರ್ತಕ್ಕಂಥ ವರಸಿದ್ಧಿ ವಿನಾಯಕ ಸ್ವಾಮಿ, ಭಾದ್ರಪದ ಶುದ್ಧ ಗಣಪತಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಮಾಡಲಿ, ಮಂಗಳವನ್ನು ಮಾಡಲಿ. ಮಹಾಗಣಪತಿ ಆಶೀರ್ವಾದ ನಮ್ಮ ನಿಮ್ಮಲ್ಲಿ ಎಲ್ಲರಿಗೂ ಕೂಡ ಇರಲಿ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಶಿವಂ ಭೂಯಾತ್.
ರಾಮಣ್ಕ ಸರ್ಕಲ್ ಗೆಳೆಯರ ಬಳಗ ಮೂವತ್ತ್ಮೂರನೇ ವರ್ಷದ ಗಣೇಶ ಮಹೋತ್ಸವ ನಮ್ಮ ಸರ್ಕಲಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿದ್ದು, ಈ ಬಾರಿ ಶಿಲ್ಪಕಲೆ ಹಾಗೂ ನಮ್ಮ ಬೇಲೂರು ಹಳೆಬೀಡು ಈ ಸಂಸ್ಕೃತಿ ಈ ಶೈಲಿಯಲ್ಲಿ ನಾವು ಮಂಟಪವನ್ನು ನಿರ್ಮಿಸಿದ್ದೇವೆ. ಹಾಗೂ ಹಾಗೆ ಭಾನುವಾರದಿಂದ ನಮ್ಮ ಕಾರ್ಯಕ್ರಮ ಇರುತ್ತೆ. ಹಾಗೂ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ನೃತ್ಯ ರೂಪಕ ಇತ್ಯಾದಿ ಕೆಲಸಗಳನ್ನು ನಮ್ಮ ರಾಮಣ್ಕದಲ್ಲಿ ಮೂವತ್ತ್ಮೂರು ವರ್ಷಗಳಿಂದನೂ ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ. ಯಶಸ್ವಿಯಾಗಿ ಮೂವತ್ತ್ಮೂರನೇ ವರ್ಷನ ಮುಗಿಸ್ತಾ ಇದ್ದೀವಿ. ಮುಂದೆ ಕೂಡ ಇದೇ ರೀತಿಯಾಗಿ ನಮ್ಮ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಹಿಂಗೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತಾರೆ. ಒಬ್ಬರಲ್ಲ ಒಬ್ಬರು ಒಬ್ಬರಲ್ಲ ಒಬ್ಬರು ಬಂದು ಇದೇ ಥರ ಪ್ರೋಗ್ರಾಮ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತಂದು ನಮ್ಮ ರಾಮಡ್ಕ ಸರ್ಕಲ್ ಗೆಳೆಯರ ಬಳಗದಿಂದ ಹಾಗೂ ನಮ್ಮ ಸ್ನೇಹಿತರ ವತಿಯಿಂದ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ರಾಮಣ್ಕ ಸರ್ಕಲ್ ಗೆಳೆಯರ ಬಳಗದ ವತಿಯಿಂದ ಇವತ್ತೇನು ಈ ಕಾರ್ಯಕ್ರಮ ನಡೀತಿದೆ, ಮೂವತ್ತ್ಮೂರು ವರ್ಷದ ಗಣಪತಿ ಮಹೋತ್ಸವ ಕಾರ್ಯಕ್ರಮ. ಎರಡನೇ ತಾರೀಕು ವಿಶೇಷವಾದ ಒಂದು ಪಂಜುರ್ಲಿ ದೈವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೆ ಐದನೇ ತಾರೀಕು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮತ್ತೆ ಆರನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮ ಇರುತ್ತದೆ, ಅದು ಮಧ್ಯಾಹ್ನ ಎರಡೂವರೆಗೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಾರ್ವಜನಿಕರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಮ್ಮ ರಾಮಣ್ಕ ಸರ್ಕಲ್ ಗೆಳೆಯರ ಬಳಗದ ವತಿಯಿಂದ ಎಲ್ಲರಿಗೂ ಕೇಳ್ಕೊಳ್ತಿದ್ದೇನೆ. ನಮ್ಮದು ಸುಮಾರು ಒಂದು ಐದರಿಂದ ಆರು ಸಾವಿರ ಜನ ಅಡುಗೆ ಮಾಡಿಸಿರ್ತೇವೆ. ನಮ್ಮದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದ್ದ ಕಾರ್ಯಕ್ರಮ ಆರು ಗಂಟೆ ತನಕ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಮೆನು ಮೆನು ನಮ್ಮದು ಪ್ರಸಾದ ಗೋಧಿ ಪಾಯಸ, ಅನ್ನ ಸಾಂಬಾರು ಮತ್ತು ಪಲ್ಯ, ಚಿತ್ರಾನ್ನ ಮತ್ತು ಹತ್ತಿಕಾಯಿ ಇರುತ್ತದೆ.
ಚಿತ್ರಾನ್ನ, ಚಿತ್ರಾನ್ನ, ಹತ್ತಿಕಾಯಿ.
ಡಿ ಜೆ ಕ್ಯಾನ್ಸಲ್ ಮಾಡಿದ್ವಿ, ಕಲಾ ತಂಡಗಳು ಮುಂದಿನ ಬ ಇದರಲ್ಲಿ ಹೇಳ್ತೀವಿ ನಾವು ಅಂತ.
ಸ್ವಲ್ಪ ಸಾಂಸ್ಕೃತಿಕವಾಗಿ ಕಲಾ ತಂಡಗಳು ಬರ್ತವೆ.
ಭಾಗವಹಿಸ್ಬೇಕು ಅಂತ ಹೇಳ್ರಿ.
ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಮ್ಮ ರಾಮಣ್ಕ ಸರ್ಕಲ್ ಗೆಳೆಯರ ಬಳಗದ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಗೆಳೆಯರ ಬಳಗದಿಂದ ಎಲ್ಲರೂ ಕೇಳ್ಕೊಂತ ಇದ್ದೇವೆ.
ಬೋಲೋ.
ಸಿದ್ದೇಶ್ವರ ಮಹಾರಾಜ್ ಕಿ, ರಾಮಣ್ಕ ಸರ್ಕಲ್ ಗೆಳೆಯರ ಬಳಗಕ್ಕೆ.
ದಾವಣಗೆರೆಯಲ್ಲಿ ಏನಿವತ್ತು ವಿಶೇಷವಾಗಿ ದಾವಣಗೆರೆ ಮಧ್ಯದ ಸರ್ಕಲ್ ಅಂತಾನೆ ಕರೀತಾರೆ. ರಾಮಣ್ಕೋ ಸರ್ಕಲ್ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಅಲ್ಲಿ ವಿಶೇಷವಾಗಿ ಈ ಗಣಪತಿಯ ಒಂದು ಪ್ರತಿಷ್ಠಾಪನೆ ಮಾಡಿರೋದು. ಅದರಲ್ಲೂ ಆ, ಬೇಲೂರು ಮತ್ತು ಹಳೇಬೀಡು ವೈಶಿಷ್ಟ್ಯತೆಯನ್ನು ಬಳಸ್ಕೊಂಡು ಆ, ಗಣಪತಿನ ಪ್ರತಿಷ್ಠಾಪನೆ ಮಾಡ್ಯಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ D V G one Kannada, Davanagere.